ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮತ್ತೆ ಫೋನ್ ಬರುತ್ತೆ. ಆಗ ಧರ್ಮರಾಜ್ ಹಲೋ ಅಂತಾರೆ. ಇಲ್ಲ ಸರ್, ನೀವೇನೋ ಮಿಸ್ ಆಗಿ ಫೋನ್ ಮಾಡಿದ್ದೀರಿ, ರಾಂಗ್ ನಂಬರ್ ಅಂತ ಕಾಲ್ ಕಟ್ ಮಾಡ್ತಾರೆ. ನಾನು ಆಗಲೇ ಹೇಳಿದೆ ತಾನೇ ಇದೆಲ್ಲ ಆಗ ಹೋಗೋ ಕೆಲಸ ಅಲ್ಲ ಅಂತ, ಆದರೆ ನನ್ನ ಮಾತೇ ಕೇಳ್ತೀರಾ ನೀವು? ನೋಡಿ, ಊಟಕ್ಕೆ ಸಂಬಂಧಪಟ್ಟ ಒಂದಾದರೂ ಫೋನ್ ಬಂತ ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ ಎಲ್ಲರೂ ಅಂತಾರೆ ಸುನಂದ. ಈಚೆ ತಾಂಡವ್ ಫಾರ್ಮ ನೋಡಿ ತನ್ವಿ ಏನಿದು ರೆಸಾರ್ಟಲ್ಲಿ ಉಳ್ಕೊಳ್ಳೋಕೆ ಪರ್ಮಿಷನ್ ಬೇಕು ಅಂತ ಇದೆ ಅಂತಾನೆ. ಹ್ಞೂ ಪಪ್ಪ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ, ಆದರೆ ಅಲ್ಲಿ ಸ್ಟೇ ಆಗೋಕ್ಕೆ ಪೇರೆಂಟ್ಸ್ ಪರ್ಮಿಷನ್ ಬೇಕು. ಅಮ್ಮನೇ ಕೇಳಿದರೆ ಹಾಕಲ್ಲ ಅಂತ ಹೇಳಿದ್ಲು, ಅಜ್ಜಿ ದೊಡ್ಡ ಗಲಾಟೆನೇ ಮಾಡಿದ್ಲು, ಅದಕ್ಕೆ ನಿಮ್ಮ ಹತ್ರ ಬಂದೆ ಅಂತಾಳೆ ತನ್ವಿ. ಅಂದರೆ ಏನು ತನ್ವಿ, ನಾನು ಇದಕ್ಕೆಲ್ಲ ಪರ್ಮಿಷನ್ ಕೊಡ್ತೀನಿ ಅಂತನಾ ಅಂತಾನೆ ತಾಂಡವ್. ಹ್ಞೂ ಪಪ್ಪ, ನೀವು ಸ್ವಲ್ಪ ಮಾಡರ್ನ್ ಆಗಿ ಥಿಂಕ್ ಮಾಡ್ತೀರಲ್ವ, ಸೊ ನಿಮಗೆ ಇದೆಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಗೊತ್ತು, ಅದಕ್ಕೆ ನಿಮ್ಮ ಹತ್ರ ಬಂದೆ ಅಂತಾಳೆ ತನ್ವಿ. ಅಲ್ಲ, ನೀನು ನನ್ನ ಏನು ಅಂದ್ಕೊಂಡಿದ್ಯಾ? ಅವರಿಬ್ಬರು ಬೇಡ ಅಂದಿದ ತಕ್ಷಣ ನಾನು ಬೇಕು ಅಂದ್ಬಿಡ್ತೀನ? ಸಾಧ್ಯ ಇಲ್ಲ ತನ್ವಿ, ನಾನು ಬೇಡ ಅಂತಲೇ ಹೇಳೋದು ಅಂತಾನೆ ತಾಂಡವ್. ಪಪ್ಪ ಪ್ಲೀಸ್ ಪಪ್ಪ, ಸ್ವಲ್ಪ ಮೈಂಡೆಲ್ಲ ಫ್ರೀ ಆಗುತ್ತೆ ಪಪ್ಪ, ಸ್ವಲ್ಪ ಚೇಂಜ್ ಅಂತ ತನ್ವಿ ಹೇಳುವಾಗ, ಚೇಂಜು ಬೇಡ ಏನು ಬೇಡ, ಇವಾಗ ಏನಿದೆಯೋ ಅದನ್ನು ಮಾಡು ಸಾಕು. ನಿನ್ನ ಕೆಲಸ ಏನು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ನೀನು ಅಷ್ಟರಲ್ಲೇ ಇರು, ಅದು ಬಿಟ್ಟು ಚೇಂಜ್ ಅಂತೆಲ್ಲ ಹೋದರೆ ನಾನು ಸುಮ್ಮನೆ ಇರಲ್ಲ, ಹೇಳಿದ್ದೀನಿ. ಈ ಮಂಡೇ ಪಿಕ್ನಿಕ್ ಪ್ಲ್ಯಾನ್ ಎಲ್ಲ ಸೈಡ್ಗಿಡು, ಎಜುಕೇಷನ್ ಮೇಲೆ ಫೋಕಸ್ ಮಾಡು, ನಾನಿನ್ನ ಕಾಲೇಜ್ಗೆ ಬಿಟ್ಟು ಬೀದಿ ಅಲೆಯೋಕ್ಕೆ ಪರ್ಮಿಷನ್ ಕೊಡಲ್ಲ ಅಂತಾನೆ ತಾಂಡವ್. ಪಾಪ ಪ್ಲೀಸ್ ಅಂತಾಳೆ ತನ್ವಿ. ಸುಮ್ಮನೆ ಬೈಸ್ಕೋಬೇಡ, ಕಾಲೇಜಿಗೆ ಟೈಮ್ ಆಯಿತು, ಡ್ರಾಪ್ ಮಾಡ್ತೀನಿ, ಹೋಗಿ ಹೋಗು ಅಂತ ತಗೋ ಅಂತ ಫಾರ್ಮನ್ನು ಟೇಕ್ it ಅಂತ ತಾಂಡವ್ ಕೊಡ್ತಾನೆ. ಕಾರಲ್ಲಿ ಹೋಗಿ ಕೂತ್ಕೋತಾನೆ. ತನ್ವಿ, ನಿನಗೆ kannada ಅರ್ಥ ಆಗಲ್ವಾ, ಕೂತ್ಕೋ ಅಂತಾನೆ. ಆಗ ತನ್ವಿ ಬಂದು ಕೂತ್ಕೋತಾಳೆ. ಈಚೆ ಭಾಗ್ಯ ಮನೆಯವರೆಲ್ಲ ಫೋನಿಗೆ ಕಾಯ್ತಿರ್ತಾರೆ. ಆಗಿಂದ ಫೋನ್ ಎದುರುಗಡೆನೆ ಕೂತ್ಕೊಂಡು ಕಾಯ್ತಿದ್ದೀರಲ್ಲ, ನಿಮ್ಮ ಬಂಡ ಧೈರ್ಯಕ್ಕೆ ಮೆಚ್ಚಲೇಬೇಕು ಅಂತಾರೆ ಸುನಂದ. ಯಾಕೆ ಸುನಂದ ಪ್ರತಿಯೊಂದಕ್ಕೂ ಅಡ್ಡಬಾಯಿ ಹಾಕ್ತೀರಾ? ಅಡ್ಡಬಾಯಿ ಹಾಕಿಲ್ಲ ಅಂದರೆ ನಿಮಗೆ ಸಮಾಧಾನನೇ ಆಗಲ್ವಾ ಅಂತಾರೆ ಕುಸುಮ. ಎಲ್ಲದರಲ್ಲೂ ಸ್ವಲ್ಪ ಏರ್ಪೇರಾಗುತ್ತೆ, ನಾವು ಅಂದ್ಕೊಂಡಂಗೆ ಆಗಲ್ಲ ಅಂತಾಳೆ ಸುಂದ್ರಿ. ಸುಂದ್ರಿ ಸರಿಯಾಗಿ ಹೇಳಿದ್ಯಮ್ಮ ಅಂತಾರೆ ಧರ್ಮರಾಜ್. ಅಕ್ಕ ಏನು ಯೋಚನೆ ಮಾಡ್ತಿದ್ಯಾ, ಈ ಪ್ಲ್ಯಾನು ವರ್ಕ್ ಆಗಲ್ಲ ಅಂತಾನ? ನನಗೂ ಯಾಕೋ ಹಾಗೆ ಅನಿಸ್ತಿದೆ ಅಕ್ಕ, ನಾವು ಈ ಪ್ಲ್ಯಾನ್ನ ಇಲ್ಲಿಗೆ ಬಿಡೋದು ಬೆಟರ್ ಅನಿಸ್ತಿದೆ ಅಂತಾಳೆ ಪೂಜಾ. ಪೂಜಾ ಏನು ಮಾತು ಅಂತ ಆಡ್ತಿದ್ಯಾ, ಬೆಳಿಗ್ಗೆಯಿಂದ ಕಷ್ಟಪಟ್ಟು ಈಗ ಅರ್ಧಕ್ಕೆ ಬಿಡೋದಂದರೆ ಏನರ್ಥ ಅಂತಾರೆ ಕುಸುಮ. ನಮ್ಮ ಸರ್ವಿಸ್ ಮೇಲೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದಿದ್ರೆ ಆಲ್ರೆಡಿ ಫೋನ್ ಬರಬೇಕಿತ್ತಲ್ವಾ ಅಂತಾಳೆ ಪೂಜಾ. ಪೂಜಾದೇವಿ, ನಾವು ಪಾಂಪ್ಲೆಟ್ ಹಚ್ಚಿ ತುಂಬ ಹೊತ್ತಾಗಿಲ್ಲ ಅಲ್ವಾ, ತಾಳಿದವನು ಬಾಳೆಯನು ಅಂತಾಳೆ ಸುಂದ್ರಿ. ಮಗಳೇ ಏನು ಯೋಚನೆ ಮಾಡ್ತಿದ್ದೀಯಾ, ಯಾಕೆ ಹಾಕೂತಿದ್ಯಾ ಅಂತಾರೆ ಧರ್ಮರಾಜ್. ಇನ್ನೇನು, ಈ ಕೆಲಸನೂ ಹಾಳಾಗೋಯ್ತು, ಹಾಕಿದ ಬಂಡವಾಳ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗಾಯ್ತು, ಇನ್ನು ಹೇಗಪ್ಪ ದುಡ್ಡು ಕಳ್ಕೊಳ್ಳಿ ಅಂತ ಯೋಚನೆ ಮಾಡ್ತಿರ್ಬೇಕು ಅಂತಾರೆ ಸುನಂದ. ಆಗ ಭಾಗ್ಯಂಗೆ ಬ್ರೋ ಹೇಳಿದ್ದು ನೆನಪಾಗುತ್ತೆ. ಅಲ್ಲಿಂದ ಎದ್ದು ನಿಂತ್ಕೊಂಡು, ಅಮ್ಮ ಸುಮ್ಮನೆ ನಿನ್ನ ಮನಸ್ಸಿಗೆ ಬಂದ ಹಾಗೆಲ್ಲ ಮಾತಾಡಬೇಡ, ಭಾಗ್ಯ ಒಂದು ಸಲ ಹೆಜ್ಜೆ ಮುಂದಿಟ್ಲು ಅಂದರೆ ಹಿಂದೆ ಇಡೋ ಮಾತೇ ಇಲ್ಲ ಅಂತ ಅಲ್ಲಿಂದ ಅಡುಗೆ ಮನೆಗೆ ಹೋಗಿ ಅಡುಗೆನ ಶುರು ಮಾಡ್ತಾಳೆ. ಆಗ ಮನೆಯವರೆಲ್ಲ ಬಂದು ನೋಡ್ತಾರೆ. ಅಕ್ಕ ಏನು ಮಾಡ್ತಿದ್ಯಾ ಅಂತಾಳೆ ಪೂಜಾ. ಅಡುಗೆ ಪೂಜಾ ಅಂತಾಳೆ ಭಾಗ್ಯ. ಅಡುಗೆನಾ? ಅಲ್ಲ ಅಕ್ಕ, ನಮ್ಮದೆಲ್ಲ ಅಡುಗೆ ಇದೆಯಲ್ಲ ಚಪಾತಿ ಪಲ್ಯ ಅನ್ನ ಸಾಂಬಾರು, ಮತ್ತು ಇದು ಯಾರಿಗೆ ಅಂತಾಳೆ ಪೂಜಾ. ಇದು ನನ್ನ ಕೈ ತುತ್ತು ಸರ್ವಿಸ್ಗೆ ಅಂತಾಳೆ ಭಾಗ್ಯ. ಅಲ್ಲ ಅಕ್ಕ, ಇನ್ನೂ ಆರ್ಡರ್ ಬಂದಿಲ್ಲ, ಇದನ್ನೆಲ್ಲ ಮಾಡಿ ಏನು ಮಾಡ್ತೀಯ ಅಂತಾಳೆ ಪೂಜಾ. ಅವಕಾಶ ಆಗಲಿ ಅದೃಷ್ಟ ಆಗಲಿ ಅದಾಗಿ ಅದೇ ನಮ್ಮನ್ನು ಹುಡ್ಕೊಂಡು ಬರಲ್ಲ ಪೂಜಾ. ಕೆಲವೊಂದು ಸಲ ನಾವೇ ಅದನ್ನು ಹುಡ್ಕೊಂಡು ಹೋಗಬೇಕಾಗುತ್ತೆ. ನಾನೇ ಆ ಕೆಲಸನ ಮಾಡ್ತೀನಿ. ಕೆಲವೊಂದು ಸಲ ಅವಕಾಶಗಳು ತಾನಾಗಿ ತಾನೇ ಬಂದು ಬಾಗಿಲು ತಟ್ಟುತ್ತೆ ಅಂತ ಅಂದ್ಕೊಳ್ಳೋದು ಮೂರ್ಖತನ. ಕೆಲವೊಂದು ಸಲ ಅವಕಾಶಗಳನ್ನು ನಾವೇ ಹುಟ್ಟಾಕಬೇಕು ಅಂತಾಳೆ ಭಾಗ್ಯ. ಭಾಗ್ಯ ಅಡುಗೆ ಮಾಡಿ ಟಿಫಿನ್ಗೆಲ್ಲ ಹಾಕ್ಕೊಂಡು ಬ್ಯಾಗ್ಗೆ ಹಾಕ್ತಾಳೆ. ಬೇಡ ಅಕ್ಕ, ಯಾವುದು ಆರ್ಡ್ರ್ ಬರದೆ ಇಷ್ಟೆಲ್ಲ ಎಫರ್ಟ್ಸ್ ಹಾಕೋದು ಬೇಡ, ಸುಮ್ಮನೆ ಫುಡ್ ವೇಸ್ಟ್ ಆಗುತ್ತೆ ಅಂತಾಳೆ ಪೂಜಾ. ಏನು ಬೇಕ್ತಿಯಮ್ಮ, ಅಲ್ಲ ನೋಡಿಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ, ಮೊದಲಾಗಿದ್ದರೆ ತಟ್ಟೆಯಲ್ಲಿ ಒಂದು ಅಗಲ ಇದ್ದರೆ ಸಾಕು, ಊಟ ಎಲ್ಲ ಹಾಳಾಯಿತು ಅಂತ ಕೂಗಾಡ್ತಿದ್ರಿ, ಈಗ ಯಾಕೆ ಸುಮ್ಮನೆ ನಿಂತಿದ್ದೀರಾ ನೋಡಿ ನಿಮ್ಮ ಸೊಸೆ ಏನು ಮಾಡ್ತಿದ್ದಾಳೆ ಅಂತ ಅಂತಾರೆ ಸುನಂದ. ಏನ್ರಿ ಸುನಂದ, ಭಾಗ್ಯ ಏನೇ ಮಾಡಿದರೂ ಬೈಲೇಬೇಕು ಅಂತ ಗುತ್ತಿಗೆ ತಗೊಂಡಿದ್ದೀರಾ ಹೇಗೆ? ಭಾಗ್ಯ ಏನಾದರೂ ಮಾಡೋಕೆ ಹೊರಟಿದ್ದಾಳೆ ಅಂದರೆ ಅದರಲ್ಲಿ ಒಳ್ಳೆ ಉದ್ದೇಶ ಇರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನೀವು ಸ್ವಲ್ಪ ಸುಮ್ಮನೆ ಇದ್ಬಿಡಿ ಅಂತಾರೆ ಕುಸುಮ. ಬಟ್ ಅತ್ತೆ, ಇದನ್ನೆಲ್ಲ ಮಾಡಿ ಏನು ಯೂಸ್ ಅತ್ತೆ, ಯಾರು ತಗೋತಾರೆ ಅಂತಾಳೆ ಪೂಜಾ. ತಗೋತಾರೆ ಪೂಜಾ, ನಾವು ಕೊಟ್ಟೋರು ತಗೊಂಡೇ ತಗೋತಾರೆ ನೋಡು ಪೂಜಾ, ಯಾವುದೇ ಕಾರಣಕ್ಕೂ ಇಲ್ಲಿರೋ ಅಡುಗೆ ಅಂತೂ ವೇಸ್ಟ್ ಆಗಲ್ಲ, ನಿಮ್ಮಿಂದ ಸಹಾಯ ಮಾಡೋಕ್ಕಾದರೆ ಮಾಡಿ, ಅದನ್ನು ಬಿಟ್ಟು ಹಾಗೆ ಹೀಗೆ ಅಂತ ಹೇಳಬೇಡಿ ಅಂತಾಳೆ ಭಾಗ್ಯ. ಹಾಗಲ್ಲ ಅಕ್ಕ, ನೀನು ಒಳ್ಳೆ ಉದ್ದೇಶಕ್ಕೆ ಹೇಳ್ತಿರೋದು, ನಿನ್ನ ಡಿಸ್ಕರೇಜ್ ಮಾಡಬೇಕು ಅಂತಲ್ಲ, ಇದನ್ನು ತಗೊಂಡೋಗಿ ಯಾರೂ ತಗೊಂಡಿಲ್ಲ ಅಂದರೆ ಏನು ಮಾಡೋದಕ್ಕ ಅಂತಾಳೆ ಪೂಜಾ. ತಗೊಳ್ಳೋಕ್ಕೆ ಹೇಳೋಣ ಪೂಜಾ, ಬಡಿಸೋಣ, ನಮ್ಮ ಕೆಲಸನೇ ಅದಲ್ವಾ, ನೀನು ಹೇಳ್ದೆ ಅಲ್ವಾ ಅಷ್ಟು ಸುಲಭ ಅಲ್ಲ ಅಕ್ಕ ವ್ಯಾಪಾರ ಮಾಡೋದು, ಅಡ್ವರ್ಟೈಸ್ ಮಾಡಬೇಕು ಅಂತ, ಅದನ್ನೇ ಮಾಡೋಣ. ಸುಲಭದಲ್ಲಿ ಎಲ್ಲ ಸಿಗ್ತಾ ಹೋದರೆ ಕಷ್ಟಕ್ಕೆ ಬೆಲೆನೇ ಇರಲ್ಲ ಪೂಜಾ, ಅದಕ್ಕೆ ಕಷ್ಟಪಟ್ಟು ನಾವೇ ಎಲ್ಲ ಮಾಡೋಣ ಅಂತಾಳೆ ಭಾಗ್ಯ. ಇದನ್ನು ತಗೊಂಡು ಎಲ್ಲಿಗೆ ಹೋಗ್ತೀಯ ಇವಾಗ ಅಂತಾಳೆ ಪೂಜಾ. ಎಲ್ಲಿ ಮನೆ ಊಟಕ್ಕೆ ಬೆಲೆ ಸಿಗುತ್ತೋ ಅಲ್ಲಿಗೆ ತಗೊಂಡು ಹೋಗ್ತೀನಿ ಅಂತ ಭಾಗ್ಯ ಊಟ ತಗೊಂಡು ಹೋಗ್ತಾಳೆ. ಈಚೆ ತನ್ವಿ ಫ್ರೆಂಡ್ಸ್ ಎಲ್ಲ ಅಪ್ಪ ಅಮ್ಮ ಪರ್ಮಿಷನ್ ಕೊಟ್ಟರು ಅಂತಿರ್ತಾರೆ. ಆಗ ತನ್ವಿ ಬರ್ತಾಳೆ. ನಿನಗೆ ಪರ್ಮಿಷನ್ ಕೊಟ್ರ ಅಂತ ಫಾರ್ಮ್ ನೋಡಿ, ಏನೇ ಸಿಗ್ನೇಚರೇ ಹಾಕ್ಸಿಲ್ಲ ತನ್ವಿ, ಏನಾದರೂ ಇಮೋಷ್ನಲ್ ಆಗಿ ಡ್ರಾಮಾ ಮಾಡಬೇಕು ತಾನೇ ಅಂತಾರೆ. ಅವ್ರ ಮನೇಲಿ ಅಜ್ಜಿ ತಾತ ಎಲ್ಲರನ್ನೂ ಒಪ್ಪಿಸಬೇಕು ಕಣ್ರಿ ಅಂತಾಳೆ ಒಬ್ಳು. ಹೌದು ಕಣ್ರಿ, ನಮ್ಮಲ್ಲಿ ಅಜ್ಜಿ ಹೇಳಿದೆ ಫೈನಲ್, ನಾನು ನಿಮ್ಮ ಜೊತೆ ಬರ್ತಿಲ್ಲ, ನಿಮಗೆ ನೀವೇ ಎಂಜಾಯ್ ಮಾಡ್ಕೊಂಡು ಬನ್ನಿ ಅಂತ ಪೂಜಾ ಹೋಗ್ತಾಳೆ. ಈಚೆ ಭಾಗ್ಯ ಸುಂದ್ರಿ ಪೂಜಾ ರೋಡಲ್ಲಿ ಬರ್ತಿರ್ತಾರೆ. ಇಲ್ಯಾಕೆ ಬರ್ತಿದ್ದೀವಿ ಅಕ್ಕ ಅಂತೆಲ್ಲ ಪೂಜಾ ಕೇಳ್ತಾಳೆ. ಆಗ ಬಾ ಭಾಗ್ಯ ಬಾಲಕರ ವಸತಿ ನಿಲಯ ಅಂತಿರೋ ಬೋರ್ಡ್ ಹತ್ರ ನಿಂತ್ಕೊಂಡು ಸ್ಮೈಲ್ ಮಾಡಿ ನೋಡ್ತಾ ಕಣ್ಮುಚ್ಚಿ ಫುಡ್ಡನ್ನೆಲ್ಲ ತೆಗಿತಾಳೆ. ಮನೆ ಊಟ, ಬಿಸಿ ಬಿಸಿ ಊಟ, ಮನೆ ಊಟ ಬನ್ನಿ ಅಂತ ಕೂಗ್ತಾಳೆ. ಅಲ್ಲಿದ್ದ ಹುಡುಗರು ಮನೆ ಊಟ ಅಂತ ಬಂದು ತಿಂತಾರೆ. ವಾವ್ ಸೂಪರ್ ಆಗಿದೆ ಅಕ್ಕ ಅಂತಾರೆ. ಅಕ್ಕ ನಾನು ಫ್ರೆಂಡ್ಗೆ ಫೋನ್ ಮಾಡಿ ಕರಿತೀನಿ ಅಂತ ಫೋನ್ ಮಾಡಿ ಹಾಸ್ಟೆಲ್ ಮುಂದೆ ಮನೆ ಊಟ ಇದೆ, ಸೂಪರ್ ಆಗಿದೆ ಕಣೋ ಬಾ ಅಂತಾನೆ. ಅವನು ಬಂದು ಊಟ ತಿಂತಾನೆ. ಊಟ ಮಾತ್ರ ಸೂಪರ್ ಅಕ್ಕ, ಇದನ್ನು ತಿಂತಿದ್ರೆ ಅಮ್ಮ ನೆನಪಾದರು ಅಂತಾರೆ. ಅಕ್ಕ ನೀವು ಫ್ರೀ ಇದ್ದರೆ ನಮ್ಮ ಮೆಸ್ಗೆ ಅಡುಗೆ ಮಾಡೋಕ್ಕೆ ನೀವೇ ಬನ್ನಿ, ನಮ್ಮ ಹತ್ರ ಇರೋ ನಾಗಣ್ಣನ ಹೇಗಾದರೂ ಮಾಡಿ ಓಡಿಸ್ತೀವಿ ಅಂತಾರೆ ಮಕ್ಕಳು. ಚೆನ್ನಾಗಿ ಹೇಳ್ತೀರಾ, ಬರೀ ನೀವು ತಿನ್ನೋದಲ್ಲ, ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರಿದ್ರೆ ಹೇಳಿ, ಮನೆ ಊಟ ಬೇಕು ಅಂದರೆ ಇದರಲ್ಲಿ ಒಂದು ಫೋನ್ ನಂಬರ್ ಇದ್ದರೆ ಕಾಲ್ ಮಾಡಿದರೆ ನಾನೇ ನಿಮಗೆ ಬಿಸಿ ಬಿಸಿ ಊಟ ತಂದು ಕೊಡ್ತೀನಿ ಅಂತಾಳೆ ಭಾಗ್ಯ. ಕೊಡಿಲಿ ಅಂತ ಪಾಂಪ್ಲೆಟ್ನ ತಗೊಂಡು ನೋಡಿ ಗ್ರೂಪ್ಗೆ ಹಾಕಿದ್ದೀನಿ ಅಕ್ಕ, ವಾಯ್ಸ್ ಮೆಸೇಜ್ ಕಳಿಸ್ತೀನಿ ಅಂತಾನೆ ಒಬ್ಬ. ಇರೋ ದಡ್ಡ, ಈ ದುಡ್ಡು ಎಷ್ಟಾಗುತ್ತೆ ಅಂತ ಕೇಳೋಣ ಅಕ್ಕ, ಇದಕ್ಕೆ ದುಡ್ಡು ಎಷ್ಟಾಗುತ್ತೆ ಅಂತ ಕೇಳ್ತಾರೆ. ಇವತ್ತು ನನ್ನ ಕಡೆಯಿಂದ ಎಲ್ರಿಗೂ ಫ್ರೀ ಊಟ ಅಂತಾಳೆ ಭಾಗ್ಯ. ಫ್ರೀ ಅಂತ ಗೊತ್ತಾದರೆ ಎಲ್ಲರೂ ಬರ್ತಾರೆ ಅಕ್ಕ ಅಂತಾರೆ. ಸರಿ ಕರೀನಿ ಅಂತಾಳೆ ಭಾಗ್ಯ. ಫೋನಲ್ಲಿ ಎಲ್ಲರನ್ನ ಕರೀತಾನೆ. ಆಗ ಎಲ್ಲರೂ ಗುಂಪು ಗುಂಪಾಗಿ ಮಕ್ಕಳು ಬರ್ತಾರೆ. ಭಾಗ್ಯ ಊಟನ ಕೊಡ್ತಾಳೆ. ಆಗ ಆ ಕಡೆನೇ ಕನ್ನಿಕಾ ಕಾರಲ್ಲಿ ಬರ್ತಿರುವಾಗ ಡ್ರೈವರ್ ಬ್ರೇಕ್ ಹಾಕ್ತಾನೆ. ಈಡಿಯಟ್, ನೋಡ್ಕೊಂಡು ಡ್ರೈವ್ ಮಾಡೋಕ್ಕಾಗಲ್ವಾ ಅಂತಾಳೆ ಕನ್ನಿಕಾ. ಸಾರಿ ಮೇಡಮ್, ಹುಡುಗರು ಅಡ್ಡ ಬಂದರು ಅಂತಾನೆ ಡ್ರೈವರ್. ಆಗ ಕನ್ನಿಕಾ ಭಾಗ್ಯ ಹಾಸ್ಟೆಲ್ ಮಕ್ಕಳಿಗೆ ಊಟ ಕೊಡ್ತಾ ಇರೋದನ್ನು ವಿಂಡೋದಲ್ಲಿ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.